ಕಬ್ಬಿನ ಬಿಲ್ ಪಾವತಿಸಿ, ರೈತರಿಗೆ ಒಂದು ಕಾನೂನು, ಕಾರ್ಖಾನೆಗಳಿಗೆ ಇನ್ನೊಂದು ಕಾನೂನು ಯಾಕೆ? ರೈತ ಮುಖಂಡರ ಪ್ರಶ್ನೆ. ಪ್ರಸಕ್ತ ಕಬ್ಬು ನುರಿಸುವ ಹಂಗಾಮು ಪ್ರಾರಂಭಗೊಂಡು ಒಂದು ತಿಂಗಳು ಕಳೆದರೂ ಸಕ್ಕರೆ ಕಾರ್ಖಾನೆಗಳು ಕಬ್ಬಿನ ಬಿಲ್ ಪಾವತಿಸಿಲ್ಲ. ಇನ್ನು ಕೆಲ ಕಾರ್ಖಾನೆಗಳು ದರವನ್ನೇ ಘೋಷಿಸಿಲ್ಲ. ಸರ್ಕಾರ ರೈತರು ಹೋರಾಟ ಮಾಡಿದರೆ ಕಾನೂನು ಕ್ರಮ ಕೈಗೊಳ್ಳುವ ಅಂಜಿಕೆ ಹಾಕುತ್ತದೆ. ಆದರೆ ಕಬ್ಬು ಪೂರೈಸಿದ ಹದಿನೈದು ದಿನಗಳ ಒಳಗೆ ಬಿಲ್ ಪಾವತಿಸಬೇಕಾದ ಕಾರ್ಖಾನೆಗಳು ಕಾನೂನು ಪಾಲನೆ ಮಾಡುತ್ತಿಲ್ಲ. ಅವರ ಮೇಲೆ ಕಾನೂನು ಕ್ರಮ ಇಲ್ಲವೇ ಎಂದು ರೈತ ಮುಖಂಡ ಸುರೇಶ್ ಚೌಗ್ಲೆ ಪ್ರಶ್ನಿಸಿದ್ದಾರೆ. ಅವರು ಗುರುವಾರ ದಿನಾಂಕ ಐದರಂದು ಶಿರಗುಪ್ಪಿ ಗ್ರಾಮದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದರು. ನವೆಂಬರ್ ಎಂಟನೇ ತಾರೀಖಿಗೆ ದರ ಘೋಷಿಸಿ ಕಾರ್ಖಾನೆಗಳನ್ನು ಪ್ರಾರಂಭಿಸಬೇಕೆಂದು ಜಿಲ್ಲಾಧಿಕಾರಿಗಳು, ಸಕ್ಕರೆ ಆಯುಕ್ತರು ಸೂಚನೆ ನೀಡಿದರೂ ಸಹ ಕೆಲ ಕಾರ್ಖಾನೆಗಳು ದರ ಘೋಷಣೆ ಮಾಡಿ ಎಂಟನೇ ತಾರೀಕಿಗೆ ಮುಂಚಿತವಾಗಿ ಹಂಗಾಮು ಪ್ರಾರಂಭಿಸಿವೆ. ಅಲ್ಲದೆ ಒಂದು ತಿಂಗಳಾದರೂ ಇನ್ನೂ ಕೆಲ ಕಾರ್ಖಾನೆಗಳು ದರ ಘೋಷಣೆ ಮಾಡಿಲ್ಲ. ಕಬ್ಬು ಪೂರೈಸಿದ ರೈತರಿಗೆ ಇಲ್ಲಿಯವರೆಗೆ ಬಿಲ್ ಪಾವತಿಸಿಲ್ಲ. ಇದು ಯಾವ ನ್ಯಾಯ? ರೈತರು ಏನಾದರೂ ಹೋರಾಟ ಮಾಡಲು ಪ್ರಯತ್ನಿಸಿದರೆ ಕಾನೂನು ಕ್ರಮ ಕೈಗೊಳ್ಳುವ ಅಂಜಿಕೆ ಹಾಕಿ ರೈತರ ಹೋರಾಟವನ್ನೇ ಹತ್ತಿಕ್ಕುತ್ತೀರಿ. ನಿಯಮ ಪಾಲನೆ ಮಾಡದ ಕಾರ್ಖಾನೆಗಳಿಗೆ ಕಾನೂನು ಅನ್ವಯವಾಗುವುದಿಲ್ಲವೇ ಎಂದು ಪ್ರಶ್ನಿಸಿದರು.
ಇವತ್ತಿನ ಈ ಪತ್ರಕರ್ತ ಪರಿಷತ್ತಿಗೆ ಕಾರಣ ಕರ್ನಾಟಕದ ಸಕ್ಕರೆ ಕಾರ್ಖಾನೆಗಳು ಶುರುವಾಗಿ ಒಂದು ತಿಂಗಳಾಯ್ತು. ಈಗ ಈ ವರ್ಷದ ಇಪ್ಪತ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಹಂಗಾಮು ಶುರು ಮಾಡೋ ಪೂರ್ವದಲ್ಲಿ ಒಂದು ತಿಂಗಳಿಗೆ ಮೊದಲೇನೆ ಸಕ್ಕರೆ ಮಂತ್ರಿಗಳು, ಸಕ್ಕರೆ ಆಯುಕ್ತರು, ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲರೂ ರೈತರ ಜೊತೆ ಮೀಟಿಂಗ್ ಮಾಡಿ, ಕಾರ್ಖಾನೆ ಎಮ್ ಡಿಗಳ ಜೊತೆ ಮೀಟಿಂಗ್ ಮಾಡಿ ಏನು ಹೇಳಿದ್ರಪ್ಪ ಅಂದರೆ, ಕಾರ್ಖಾನೆ ಶುರು ಆಗೋಕ್ಕಿಂತ ಮೊದಲು, ನಿಮ್ಮ ಕಬ್ಬಿನ ಕ್ರಷಿಂಗ್ ಹಂಗಾಮು ಶುರು ಮಾಡೋಕ್ಕಿಂತ ಮೊದಲು ಎಫ್ ಆರ್ ಪಿಯಲ್ಲಿ ಎಚ್ ಎನ್ ಟಿ ತೆಗೆದು ನಿವ್ವಳವಾಗಿ ರೈತರಿಗೆ ಎಷ್ಟು ಕೊಡ್ತೀರಿ ಅನ್ನೋದನ್ನು ಬೋರ್ಡ್ ಹಾಕಿ ಆಮೇಲೆ ಕಟಿಂಗ್ ಶುರು ಮಾಡಿರಿ ಎಂದಿದ್ದರು. ಅದಂತೂ ಆಗಲಿಲ್ಲ. ಹದಿನೈದನೇ ತಾರೀಕು ಹದಿನೈದನೇ ನವೆಂಬರ್ ನಂತರ ಪರ್ಮಿಷನ್ ಕೊಡ್ತೀವಿ ಅಂದಿದ್ರು. ಅದನ್ನು ಒಳಗಡೆ ತಂದು ಎಂಟನೇ ತಾರೀಕು ಪರ್ಮಿಷನ್ ಕೊಟ್ಟರು. ಆದರೂ ಕೂಡ ಕೆಲವೊಂದಿಷ್ಟು ಕಾರ್ಖಾನೆಗಳು ಎಂಟನೇ ನವೆಂಬರ್ವರೆಗೆ ಇಪ್ಪತ್ತ್ ಮೂವತ್ತು ಸಾವಿರ ಕ್ರಷಿಂಗ್ ಆಲ್ರೆಡಿ ಮಾಡಿದ್ರು. ಇರ್ಲಪ್ಪ ಹೋಗ್ಲಿ ಅಂದ್ರು. ಸಕ್ಕರೆ ಆಯುಕ್ತರು ಈಗ ಬಹುಶಃ ಕಣ್ಮುಚ್ಚಿ ಕುಳಿತಿದ್ದಾರೆ ಅಂತ ಕಾಣಿಸುತ್ತೆ. ಹಂಗಾಮ್ ಶುರುವಾಗಿ ಒಂದು ತಿಂಗಳಾದರೂ ಕೂಡ ಕಾಗವಾಡ ತಾಲೂಕ ಹಾಗೂ ಇನ್ನೂ ಒಂದೆರಡು ಕಾರ್ಖಾನೆಗಳನ್ನು ಬಿಟ್ಟರೆ ಬೇರೆ ಯಾವ ಕಾರ್ಖಾನೆಗಳು ಇನ್ನೂ ಕೂಡ ರೈತರಿಗೆ ಕೊಡೋ ದರ ಡಿಕ್ಲೇರ್ ಮಾಡಿಲ್ಲ.
ಹೋಗ್ಲಿ, ಇದುವರೆಗೆ ಅವ್ರು ಬಿಲ್ಲು ಕೊಟ್ಟಿಲ್ಲ. ಒಂದು ತಡೆದು ಕೇಳಿದ್ರೆ ಅವರನ್ನ ಎಫ್ ಐ ಆರ್ ಮಾಡ್ತೀವಿ ಅಂತೇಳಿ ರೈತರಿಗೆ ಧಮಕಿ ಕೊಡ್ತಾರೆ, ಕಾನೂನಿನ ಧಮಕಿ. ಆದ್ರೆ ಕಾರ್ಖಾನೆಗಳು ಶುರುವಾಗಿ ಒಂದು ತಿಂಗಳಾದ್ರೂ ಬಿಲ್ಲು ಡಿಕ್ಲೇರ್ ಇಲ್ಲ, ಬಿಲ್ಲನ್ನು ಕೊಟ್ಟಿಲ್ಲ. ಇದು ಹೆಂಗೆ? ರೈತರಿಗೆ ಒಂದು ಕಾನೂನು, ಕಾರ್ಖಾನೆಗಳಿಗೆ ಒಂದು ಕಾನೂನು. ಇನ್ನು ನಾವು ರೈತರು ನಮ್ಮ ಸಾಲ ತೆಗೆದಿದ್ದನ್ನು ಒಂದು ದಿವಸ ಲೇಟ್ ತುಂಬಿದ್ರು ಕೂಡ ಇಡೀ ವರ್ಷದ ಹನ್ನೆರಡು ಪರ್ಸೆಂಟು ಹದಿನಾಲ್ಕು ಪರ್ಸೆಂಟ್ ಪ್ರಕಾರ ದಂಡ ಸಹಿತ ಬಡ್ಡಿ ತಗೊಳ್ತೀರಿ. ಈಗ ತಿಂಗಳಾನ್ ತಿಂಗಳಗಟ್ಟಲೆ ಡಿಕ್ಲೇರ್ ಮಾಡದೆ ರೈತರ ಕಬ್ಬು ಒಯ್ದು ಬಿಲ್ ಕೊಟ್ಟಿಲ್ಲ, ಕಾರ್ಖಾನೆಗಳ ಮೇಲೆ ಏನು ಕ್ರಮ? ಅದನ್ನು ನಾವು ಇವತ್ತು ಕೇಳೋದಕ್ಕೆ ಈ ಪತ್ರಕರ್ತರ ಪರಿಷತ್ ತಗೊಂಡಿದ್ದೀವಿ. ಅದಕ್ಕೆ ದಯವಿಟ್ಟು ರೈತರಿಗೊಂದು ಕಾನೂನು, ಕಾರ್ಖಾನೆಗಳಿಗೊಂದು ಕಾನೂನು ಮಾಡಬೇಡಿ. ರೈತರು ಮೊದಲೇ ಆರ್ಥಿಕ ಅಡಚಣೆಯಲ್ಲಿದ್ದಾರೆ, ರೈತರ ತಾಳ್ಮೆಯನ್ನು ಪರೀಕ್ಷಿಸಬೇಡಿ. ರೈತರ ದಾರಿ ಮೇಲೆ ಬಂದರೆ ಅಷ್ಟೇ ಕಾನೂನು, ಕಾರ್ಖಾನೆಯವರು ತಪ್ಪು ಮಾಡಿದರೆ ಅವ್ರಿಗೆ ಕಾನೂನಿಲ್ಲ ಹಾಗನ್ಬೇಡಿ. ಕಾನೂನಿನ ಮೇಲೆ ವಿಶ್ವಾಸ ಬರಬೇಕು ಅಂದರೆ ಎಲ್ರಿಗೂ ಕಾನೂನು ಒಂದೇ ಥರವಾಗಿರಬೇಕು. ಆ ಪ್ರಕಾರ ಕಾರ್ಖಾನೆಗಳು ಯಾರ್ಯಾರು ಇನ್ನೂ ಡಿಕ್ಲೇರ್ ಮಾಡಿಲ್ಲ, ಬಿಲ್ ಹಾಕಿಲ್ಲ, ಅವ್ರ ಮೇಲೆ ಏನು ಕ್ರಮ ತಗೊಳ್ತೀರಿ ಅದನ್ನ ಹೇಳಿ. ಇಲ್ಲ ಕಾರ್ಖಾನೆಗಳು ಅವ್ರು ಯಾವಾಗ ಮನ್ಸಿಗೆ ಬಂದು ಬಿಲ್ ಕೊಡ್ತಾರಪ್ಪ ಅಂದರೆ ನಮ್ಮನ್ನು ಸಾಲ ಮನ್ನಾ ಮಾಡಿಬಿಡಿ, ನಮ್ಗೆ ಸಾಲ ತುಂಬಲಿಕ್ಕೆ ಈಗ ರೊಕ್ಕಿಲ್ಲ, ಯಾವ್ಯಾವ ಬ್ಯಾಂಕ್ನಲ್ಲಿವೆ, ನಮ್ಮ ಹತ್ರ ದುಡ್ಡಿಲ್ಲ, ಅದಕ್ಕೆ ಕಾರ್ಖಾನೆಗಳಿಗೆ ನಾವು ಸಾಲ ಕೊಡಿ ಅಂತ ಹೇಳಿ. ಹದಿನಾಲ್ಕನೇ ದಿವಸಕ್ಕೆ ರೈತರ ಖಾತೆಗೆ ಕಟಾವಾದ ನಂತರ ಹದಿನಾಲ್ಕನೇ ದಿವಸಕ್ಕೆ ರೈತರ ಖಾತೆಗೆ ಹಣ ಜಮಾ ಆಗಬೇಕಾಗಿತ್ತು, ಆಗಿಲ್ಲ. ಇದುವರೆಗೆ ಆಗಿಲ್ಲ ಅಂದರೆ ಅದನ್ನು ಬಡ್ಡಿ ಸಹಿತ ರೈತರಿಗೆ ಕೊಡಬೇಕು. ಯಾಕಂದ್ರೆ ರೈತರ ಹತ್ರ ಒಂದು ದಿವಸ ಲೇಟ್ ಆದರೆ ಹನ್ನೆರಡು ಪರ್ಸೆಂಟ್ ಬಡ್ಡಿ ವಸೂಲು ಮಾಡ್ತೀರಿ ಅಂದರೆ ರೈತರಿಗೆ ಬರಬೇಕಾದ ಹಣ ಲೇಟ್ ಆದರೆ ಅದರ ಅದಕ್ಕೂ ಕೂಡ ಬಡ್ಡಿ ಬರಲೇ ಬರಲೇಬೇಕು. ಹಾಗೂ ಇನ್ನು ಮುಂದೆ ಇನ್ನೂ ಕೂಡ ಕಾರ್ಖಾನೆಗಳು ಏನೇ ಮಾಡಿದರೂ ಕೂಡ ಅವುಗಳಿಗೆ ಎಲ್ಲ ಮಾಫ್ ಇದ್ರೆ, ರೈತರ ದಾರಿ ಮೇಲೆ ಬಂದರೆ, ಕಾನೂನು ಸುವ್ಯವಸ್ಥೆ ಬಿಗಡಾಯಿಸಿದ್ರೆ ಇದಕ್ಕೆ ಯಾರು ಜವಾಬ್ದಾರಿ ಅನ್ನೋದನ್ನ ಡಿ ಸಿ, ಮಾನ್ಯ ಡಿ ಸಿ ಅವರಾಗಲಿ, ಮಾನ್ಯ ಸಕ್ಕರೆ ಆಯುಕ್ತರಾಗಲಿ, ಮಾನ್ಯ ಸಕ್ಕರೆ ಸಚಿವರಾಗಲಿ ದಯವಿಟ್ಟು ಉತ್ತರ ಕೊಡಬೇಕು. ರೈತರು ದಾರಿ ಮೇಲೆ ಒಂದು ಟ್ರ್ಯಾಕ್ಟರ್ ತಡೆದ್ರೆ ಅವ್ರ ಮೇಲೆ ಎಫ್ ಐ ಆರ್ ಮಾಡ್ತೀವಿ ಅಂತ ಹೇಳ್ತೀರಿ. ಈಗ ಕಾರ್ಖಾನೆಯವರು ಈ ತಪ್ಪು ಮಾಡಿದ್ದಾರೆ, ಅವ್ರಿಗೆ ಏನು ಮಾಡ್ತೀರಿ ಕ್ರಮ ಅನ್ನೋದನ್ನು ನಮ್ಗೆ ಹೇಳಬೇಕು. ಮುಂದಿನ ದಿನಮಾನದಲ್ಲಿ ರೈತರ ತಾಳ್ಮೆ ಪರೀಕ್ಷಿಸಬೇಡಿ. ರೈತರ ದಾರಿ ಮೇಲೆ ಬಂದು ಹೋರಾಟ ಮಾಡಿದೀವಿಪ್ಪ ಅಂದರೆ ಅವಾಗ ನಮ್ಮನ್ನು ಕೇಳಕ್ಕೆ ಹೋಗ್ಬೇಡಿ. ಇದುವರೆಗೆ ಕಾಗವಾಡ ತಾಲೂಕಾ ಹಾಗೂ ಕೆಲವೊಂದಿಷ್ಟು ಕಾರ್ಖಾನೆ ಬಿಟ್ಟರೆ ಯಾರೂ ಡಿಕ್ಲೇರ್ ಮಾಡಿಲ್ಲ. ಕಾರ್ಖಾನೆಗಳು ಒಂದು ಒಂದೂವರೆ ಲಕ್ಷದಿಂದ ಮೂರುವರೆ ಲಕ್ಷ ಒಳಗೆ ಹೊರಗೆ ಕ್ರಷಿಂಗ್ ಮಾಡಿದರು, ಬಿಲ್ ಕೊಟ್ಟಿಲ್ಲ. ಮೊದಲು ರೈತರ ಖಾತೆಗೆ ಇದುವರೆಗಿನ ಕಟಾವಾದ ಕಬ್ಬಿನ ಬಿಲ್ ಜಮಾ ಆಗಬೇಕು. ಹಾಗೂ ತಡವಾಗಿರುವ ಎಷ್ಟು ದಿವಸ ತಡವಾಗಿದೆಯೋ ಅಷ್ಟು ಬಡ್ಡಿ ಸಹಿತ ಜಮಾ ಆಗಬೇಕು. ಇಲ್ಲದೇ ಇದ್ದರೆ ರೈತರ ಕಡೆಯಿಂದ ಹೋರಾಟವನ್ನು ಎದುರಿಸಬೇಕಾಗುತ್ತೆ.
ಈ ಸಮಯದಲ್ಲಿ ರೈತ ಮುಖಂಡರಾದ ಭೀಮು ಅಕಿವಾಟಿ, ಪ್ರಕಾಶ್ ಹೆಮಗಿರಿ, ಅಕ್ಷಯ್ ಅಕಿವಾಟಿ, ಉಮೇಶ್ ಚೌಗ್ಲಿ ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.